ಓಂ ಶ್ರೀ ಹನುಮತೆ ನಮಃ ಎಂಬ ಮಂತ್ರವನ್ನು ಹೇಳುತ್ತಾ ಎಲ್ಲರಿಗೂ ಸ್ವಾಗತವನ್ನು ತಿಳಿಸುತ್ತಾ, ಎಲ್ಲ ಊರುಗಳಲ್ಲಿ ಗ್ರಾಮದ ರಕ್ಷಕನೆನಿಸಿಕೊಂಡ ಶ್ರೀ ಹನುಮಂತ ದೇವರ ದೇವಸ್ಥಾನಗಳಿರುತ್ತವೆ. ಶ್ರೀ ಹನುಮಂತ ದೇವರಿಗೆ ಬೇರೆ ಬೇರೆ ಹೆಸರುಗಳಿಂದ ಕರೆಯಲಾಗುತ್ತದೆ. ಆಂಜನೇಯ, ಮಾರುತಿ, ಪವನಪುತ್ರ, ಬಜರಂಗಬಲಿ, ಸಂಕಟ ಮೋಚನ, ವಾಯುಪುತ್ರ, ಮಹಾವೀರ, ಹನುಮತೆ, ಫಾಲ್ಗುಣ ಸಖಿ, ಪಿಂಗಾಕ್ಷ, ಅಮಿತ ವಿಕ್ರಮ, ಕಪೀಶ್ವರಾಯ, ಮನೋಜವಾಯ, ವಿಭೂಷಣ ಪ್ರಿಯ, ವಜ್ರಕಾಯ, ರಾಮಭಕ್ತಾಯ, ಕೇಸರಿ ಸುತಯೇ, ಸರ್ವಗ್ರ ಸರ್ವಗ್ರಹ ನಿವಾಸೆ, ಸರ್ವದುಃಖ ಹರಾಯ, ಸರ್ವಲೋಕಚಾರಿಣಿ, ಸರ್ವಮಾಯ ವಿಭಂಜನ, ಪರವಿದ್ಯಾ ಪರಿಹಾರಿ, ಸರ್ವರೋಗಹರಾಯ, ಸರ್ವವಿದ್ಯಾ ಸಂಪತೆ, ಸರ್ವತಂತ್ರ ರೂಪಿಣಿ, ಸರ್ವಯಂತ್ರಾತ್ಮಕಾಯ ಎಂಬ ಮುಂತಾದ ಪ್ರಮುಖ ಒಂದು ನೂರ ಎಂಟು ಹೆಸರುಗಳು ಈ ಹನುಮಂತ ದೇವರುಗಳಿಗೆ ಇವೆ. ಈ ಒಂದು ನೂರ ಎಂಟು ನಾಮಗಳನ್ನು ಪಠಿಸುವುದರಿಂದ ಅಥವಾ ಸ್ಮರಿಸುವುದರಿಂದ ಅಥವಾ ಜಪಿಸುವುದರಿಂದ ಭಕ್ತರ ಎಲ್ಲ ರೀತಿಯ ಇಷ್ಟಾರ್ಥಗಳು ಈಡೇರುತ್ತವೆ ಎನ್ನುವ ನಂಬಿಕೆ ಇದೆ. ಈ ಮಂತ್ರಗಳನ್ನು ಪಠಿಸುವುದರಿಂದ ಹನುಮಂತನ ಕೃಪೆ ಲಭಿಸುತ್ತದೆ, ಜೀವನದ ಎಲ್ಲ ಕಷ್ಟಗಳು ದೂರವಾಗುತ್ತವೆ ಎಂದು ತಿಳಿಯಲಾಗಿದೆ. ರಾಮಭಕ್ತ ಹನುಮಂತನಿಗೆ ರಾಮನಿಗಿಂತಲೂ ಹೆಚ್ಚು ಭಕ್ತರಿದ್ದಾರೆ ಎಂದರೆ ತಪ್ಪಾಗಲಾರದು. ಈ ಹನುಮಂತನನ್ನು ವಿಶೇಷವಾಗಿ ಶನಿವಾರದಿಂದ ಶನಿವಾರ ದಿವಸ ಆರಾಧಿಸಲಾಗುತ್ತದೆ. ಈ ರೀತಿ ಆರಾಧಿಸುವುದರಿಂದ ವ್ಯಕ್ತಿಯ ಜೀವನದಲ್ಲಿನ ಎಲ್ಲ ರೀತಿಯ ಸಮಸ್ಯೆಗಳು ದೂರವಾಗುವುದು, ಜೀವನದಲ್ಲಿ ಸುಖ, ಸಂತೋಷ ಮತ್ತು ಸಮೃದ್ಧಿಗೊಳ್ಳುವುದೆಂದು ಹೇಳಲಾಗುತ್ತದೆ. ಅಂತಹ ಹಲವಾರು ದೇವಸ್ಥಾನಗಳಲ್ಲಿ ಕೆಲವು ಪ್ರಮುಖ ಹೆಸರುವಾಸಿಯಾದ ಪ್ರಸಿದ್ಧವಾದ ಶ್ರೀ ಹನುಮಂತನ ದೇವಸ್ಥಾನಗಳಿವೆ. ಅವುಗಳಲ್ಲಿ ಕೋರವಾರದ ಶ್ರೀ ಕೋರವಾರೇಶ್ವರನು ಒಬ್ಬನಾಗಿರುತ್ತಾನೆ. ಈ ಕೋರವಾರವು ಕರ್ನಾಟಕ ರಾಜ್ಯದ ವಿಜಯಪುರ ಜಿಲ್ಲೆಯ ದೇವರ ಹಿಪ್ಪರಗಿ ತಾಲೂಕಿನಲ್ಲಿ ಬರುವ ಒಂದು ಸುಕ್ಷೇತ್ರವಾಗಿದೆ. ಈ ಕೋರವಾರವನ್ನು ಮೂಲತಃ ಕೊಕಿಲಾಪುರ ಎಂದು ಕರೆಯಲಾಗುತ್ತಿತ್ತು. ಇಲ್ಲಿ ಕೂರವರೇಶ ಎಂದು ಕರೆಯಲ್ಪಡುವ ಹನುಮಂತ ದೇವಸ್ಥಾನ ಹೆಸರುವಾಸಿಯಾಗಿದೆ. ಈ ಕೋರವಾರೇಶ್ವವು ವಿಜಯಪುರದಿಂದ ಅಂದಾಜು ಪೂರ್ವ ದಿಕ್ಕಿಗೆ ಅರವತ್ತ್ನಾಲ್ಕು ಕಿಲೋಮೀಟರ್ ದೂರದಲ್ಲಿದೆ. ಬೆಂಗಳೂರಿನಿಂದ ಐನೂರ ನಲವತ್ತೊಂದು ಕಿಲೋಮೀಟರ್ ದೂರದಲ್ಲಿದೆ. ಸಿಂದಗಿಯಿಂದ ಅಂದಾಜು ಇಪ್ಪತ್ತು, ದೇವರಹಿಪ್ಪರಗಿಯಿಂದ ಸುಮಾರು ಇಪ್ಪತ್ತೊಂದು ಕಿಲೋಮೀಟರ್ ದೂರದಲ್ಲಿದೆ. ಈ ಕೋರವಾರೇಶ ಪ್ರತಿಮೆಯನ್ನು ಹದಿನೈದುನೂರ ಮೂವತ್ತೈದರಲ್ಲಿ ಸೋಂದೆ ಮಠದ ಶ್ರೀ ಶ್ರೀ ಒಂದು ಸಾವಿರದ ಎಂಟು ಶ್ರೀ ವಾದಿರಾಜ ತೀರ್ಥರು ಪ್ರತಿಷ್ಠಾಪನೆ ಮಾಡಿದರೆಂದು ಹೇಳಲಾಗುತ್ತದೆ. ಈ ಮಾಧ್ವ ಸಮುದಾಯದ ಶ್ರೇಷ್ಠ ಮಠಾಧೀಶರಲ್ಲಿ ಒಬ್ಬರು ಒಮ್ಮೆ ಋಷಿ ತೀರ್ಥಯಾತ್ರೆಗೆ ಹೋದಾಗ ಅವರು ಕೋರವಾರ ಗ್ರಾಮದ ಮೂಲಕ ಹಾದು ಹೋಗಿದ್ದರು. ಲಂಕಾದಲ್ಲಿ ವಿಜಯ ಸಾಧಿಸಿದ ನಂತರ ರಾಮನು ಅಯೋಧ್ಯೆಗೆ ಹಿಂತಿರುಗುವಾಗ ಈ ಸ್ಥಳದಲ್ಲಿ ಸ್ವಲ್ಪ ಸಮಯ ತಂಗಿದ್ದರೆಂದು ಋಷಿ ವಾದಿರಾಜನಿಗೆ ತಿಳಿದಿತ್ತು. ಋಷಿ ವಾದಿರಾಜರು ಒಂದು ರಾತ್ರಿ ನಿದ್ರಿಸುತ್ತಿರುವಾಗ ಹನುಮನು ಅಗಸ್ತ್ಯ ಋಷಿಯೊಂದಿಗೆ ಕಾಣಿಸಿಕೊಂಡನು. ಈ ಹನುಮಂತ ದೇವರು ಋಷಿಗೆ ಹಳ್ಳಿಯ ಹತ್ತಿರದ ಬಂಡೆಯೊಳಗೆ ಈಗಾಗಲೇ ಅಡಗಿರುವ ಹನುಮನ ವಿಗ್ರಹವನ್ನು ಸ್ಥಾಪಿಸಲು ತಿಳಿಸಿದನು. ಹತ್ತಿರದ ಗ್ರಾಮಸ್ಥರ ಸಹಾಯದಿಂದ ಋಷಿ ವಾದಿರಾಜರು ಬಂಡೆಯಲ್ಲಿ ಅಡಗಿರುವ ಶ್ರೀ ಹನುಮಾನ ವಿಗ್ರಹವನ್ನು ಹೊರತೆಗೆದು ನಂತರ ಚೈತ್ರ ಮಾಸದ ಪ್ರತಿಪದ ದಿನದಂದು ಕೋರವಾರ ಗ್ರಾಮದಲ್ಲಿ ಈ ವಿಗ್ರಹವನ್ನು ಸ್ಥಾಪಿಸಿದರೆಂದು ಹೇಳಲಾಗುತ್ತದೆ. ಈ ಗ್ರಾಮದಲ್ಲಿ ಕೋರವಾರೇಶ್ವರ ದೇವರ ಸ್ವತಃ ವಿಗ್ರಹವನ್ನು ಸ್ಥಾಪಿಸಲು ಕೇಳಿಕೊಂಡರೆಂದು ಹೇಳಲಾಗುತ್ತದೆ. ಈ ವಿಗ್ರಹವು ಐದು ಅಡಿ ಎತ್ತರವಿದೆ. ಎಡಗೈಯನ್ನು ಸೊಂಟದ ಮೇಲೆ ಹೊಂದಿದ್ದು ಭಕ್ತರಿಗೆ ಬಲಗೈ ಬಲಗೈಯಿಂದ ಆಶೀರ್ವಾದ ಮಾಡುವಂತಿದೆ. ಕಣ್ಣು, ಕಿವಿ, ಭುಜ, ಕೈ, ಪಾದಗಳು ಸ್ಪಷ್ಟವಾಗಿ ಗೋಚರಿಸುತ್ತವೆ. ಪ್ರತಿ ವರ್ಷ ಯುಗಾದಿ ಹಬ್ಬದಂದು ಹನುಮಾನ ಜಯಂತಿಯವರೆಗೆ ಯುಗಾದಿ ಹಬ್ಬದಿಂದ ಹಿಡಿದುಕೊಂಡು ಹನುಮ ಜಯಂತಿಯವರೆಗೆ ಈ ದೇವಾಲಯದಲ್ಲಿ ವಿಶೇಷ ಪೂಜೆ ಪುನಸ್ಕಾರ ಕಾರ್ಯಕ್ರಮಗಳನ್ನು ಆಚರಿಸಲಾಗುತ್ತದೆ. ಪ್ರತಿ ಶನಿವಾರದಂದು ಪಲ್ಲಕ್ಕಿ ಸೇವೆಯನ್ನು, ಪಾಲ್ಕಿ ಕಟ್ಟೆ, ಹನುಮದ ವೃತ, ಕಾರ್ತಿಕ ಸಮಾರಾಧನೆ, ಮಾಧ್ವ ನವಮಿ ಮತ್ತು ಇನ್ನೂ ಅನೇಕ ಪೂಜೆಗಳನ್ನು ಭಕ್ತರು ಆಚರಿಸುತ್ತಾರೆ. ಈ ಗ್ರಾಮದಲ್ಲಿ ಪ್ರತಿ ಎರಡು ವರ್ಷಗಳಿಗೊಮ್ಮೆ ವಿಗ್ರಹಕ್ಕೆ ಪಾದರಕ್ಷೆಗಳನ್ನು ಉಡುಗೊರೆಯಾಗಿ ನೀಡುವ ಒಂದು ಕುಟುಂಬವಿದೆ. ಕೋರವಾರೇಶ್ವರನು ಅಂದರೆ ಹನುಮಂತೇಶ್ವರನು ಈ ಉಡುಗೊರೆಯಾಗಿ ಪಡೆದ ಆ ಪಾದರಕ್ಷೆಗಳನ್ನು ಧರಿಸಿ ಋಷಿ ಅಗಸ್ತ್ಯ ಆಶ್ರಮಕ್ಕೆ ಭೇಟಿ ನೀಡುತ್ತಾನೆಂದು ನಂಬಲಾಗಿದೆ. ಹೀಗೆ ಮಹಾಮಹಿಮನಾಗಿರ್ತಕ್ಕಂಥ ಶ್ರೀ ಹನುಮಂತ ದೇವರ ದರ್ಶನವನ್ನು ಪಡೆಯಲು, ತಮ್ಮ ಕಷ್ಟಗಳನ್ನು ಕಳೆದುಕೊಳ್ಳಲು ಅನೇಕ ಜನ ಭಕ್ತರು ಇಲ್ಲಿಗೆ ಬರುತ್ತಿರುತ್ತಾರೆ. ಹಾಗಾಗಿ ನೀವು ಈ ಹನುಮಂತನ ಕೃಪೆಗೆ ಪಾತ್ರರಾಗಿರಿ. ಹಾಗೆಯೇ ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡ್ರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ ಎಂದು ಎಲ್ಲರಿಗೆ ಹೇಳುತ್ತಾ, ಎಲ್ಲರಿಗೂ ಶರಣು ಶರಣಾರ್ಥಿಗಳು.